Hassan ಜಿಲ್ಲೆ ಸಕಲೇಶಪುರದ ಸುತ್ತಮುತ್ತ ಭಾರೀ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪುತ್ತೂರು ಬಳಿ ಕಡಬ ಹೊಸ್ಮಠ ಸೇತುವೆ ಮುಳುಗಡೆಯ ಭೀತಿ ಎದುರಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಸೇತುವೆ ಇದು. ಉಪ್ಪಿನಂಗಡಿ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯವನ್ನ ಸಂಪರ್ಕಿಸುವಂತಹ ಸೇತುವೆ ಇದು. ಸೇತುವೆ ಮುಳುಗಡೆಯಿಂದಾಗಿ ವಾಹನ ಸಂಚಾರಕ್ಕೂ ಕೂಡ ಅಡ್ಡಿಯಾಗ್ತಾ ಇದೆ. ಈಗ ಬಹುತೇಕ ಸೇತುವೆ ಮುಳುಗಡೆ ಆಗಿದೆ. ಇನ್ನು ಸ್ವಲ್ಪ ನೀರೇನಾದರೂ ಏರಿಕೆ ಆದ್ರೆ ನೀರಿನ ಮಟ್ಟದಲ್ಲಿ ಆ ಸೇತುವೆಯ ಮೇಲೆ ಸಂಪೂರ್ಣವಾಗಿ ನೀರು ಬರುತ್ತೆ. ಆ ನಂತರದಲ್ಲಿ ಅಲ್ಲಿ ಓಡಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಾವೀಗ ಗಮನಿಸ್ತಾ ಇದ್ದಂತೆ ಆ ಕೆಲವು ಸೇತುವೆಯ ಕೆಳಮಟ್ಟದಲ್ಲಿ ಈಗ ನೀರು ಹರಿತಾ ಇದೆ. ಸ್ವಲ್ಪ ಮೇಲ್ ಬಂದ್ರೆ ನಾನು ಮೊದಲು ಹೇಳಿದಾಗೆ ಕೆಳಗಡೆ ಇರುವಂಥ ರೋಡ್ ಈಗ ಆಲ್ರೆಡಿ ಬ್ಲಾಕ್ ಆಗುವಂತ ಆ ಕೆಲವು ಭಯದಲ್ಲಿದ್ದಾರೆ ಜನ. ಮೇಲ್ಗಡೆ ಸೇತುವೆ ಕೂಡ ಬ್ಲಾಕ್ ಆದಂತ ಆಗುತ್ತೆ. ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಗಿದೆ ಈಗ ಆಲ್ರೆಡಿ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಸಂಚಾರವನ್ನ ತಡೆದಿದ್ದಾರೆ ಕೂಡ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಭಾರೀ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಒಂದಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಗಾಳಿ ಹಾಗೆ ಮಳೆಯಿಂದಾಗಿ ಸುಬ್ರಹ್ಮಣ್ಯ ಜೊತೆಗೆ ಧರ್ಮಸ್ಥಳ ರಾಜ್ಯ ಹೆದ್ದಾರಿಯ ಕಲ್ಲಾಜೆ ಬಿಳಿನೆಲೆ ಎಂಬಲ್ಲಿ ಬೃಹತ್ ಗಾತ್ರದ ಮರಗಳು ಬಿದ್ದಿದೆ. ಮರಗಳು ಉರುಳಿ ರಸ್ತೆಗೆ ಅಡ್ಡವಾಗಿ ಬಿದ್ದಿದ್ದಂತಹ ಕಾರಣದಿಂದಾಗಿ ಬಹಳಷ್ಟು ಹೊತ್ತು ಸಂಚಾರ ಕೂಡ ಸ್ತಬ್ಧವಾಗಿತ್ತು. ವಿದ್ಯುತ್ ಕಂಬಗಳು ಕೂಡ ಧರೆಗುರುಳಿದ್ವು. ಹೀಗಾಗಿ ಸಂಚಾರಕ್ಕೆ ಅಡ್ಡಿ ಉಂಟಾಗಿತ್ತು. ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬರುವವರು ದಾರಿ ಇಲ್ಲದೆ ಪರದಾಡಬೇಕಾಯಿತು. ನಂತರ ಸ್ಥಳಕ್ಕಾಗಮಿಸಿದಂತಹ ಮೆಸ್ಕಾಂ ಸಿಬ್ಬಂದಿ ಹಾಗೆ ಸಾರ್ವಜನಿಕರು ರಸ್ತೆಗೆ ಅಡ್ಡಲಾಗಿ ಬಿದ್ದಿದ್ದಂತಹ ಮರಗಳನ್ನ ತೆರವುಗೊಳಿಸಿ ಸದ್ಯ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.